ಚನ್ನಗಿರಿ, ದಿನಾಂಕ 22-8-2025. ಹೊನ್ನನಾಯಕನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಾಯಿಯ ಹೆಸರಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನ ಚಾಲನೆ ಮಾಡಲಾಯಿತು. ಈ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಯಪ್ಪ ಎಲ್ರವರು ಭಾಗವಹಿಸಿ ಏಕ್ ಪೇಡ್ ಮಾಕಿ ಸಾಮ್ ಅಂದರೆ ತಾಯಿಯ ಹೆಸರಲ್ಲಿ ಗಿಡ ನೆಡುವ ಕಾರ್ಯಕ್ರಮಕ್ಕೆ ತಾಯಂದಿರೊಂದಿಗೆ ಚಾಲನೆ ನೀಡಿದ್ರು. ವಿಶೇಷ ಏನಂದ್ರೆ 40 ಜನ ತಾಯಂದಿರು ಶಾಲಾ ಮೈದಾನಕ್ಕೆ ಬಂದು ತಮ್ಮ ತಮ್ಮ ಮಕ್ಕಳೊಂದಿಗೆ ಸಸಿ ನೆಟ್ಟು ಸಂತೋಷ ಪಟ್ರು. ಒಂದು ಗ್ರಾಮಕ್ಕೆ ಶಾಲೆ ಒಂದು ಸುಂದರ ಭವ್ಯ ಮಂದಿರ ಇದ್ದ ಹಾಗೆ. ಇಂತಹ ಭವ್ಯವಾದ ಮಂದಿರದ ಸುತ್ತಲೂ ಒಳ್ಳೆಯ ವಾತಾವರಣ ಪರಿಸರ ಸೃಷ್ಟಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಎಲ್ಲ ವಿದ್ಯಾರ್ಥಿಗಳು ಗಿಡಗಳನ್ನ ತಮ್ಮ ತಾಯಿಯ ಸವಿನೆನಪಿಗಾಗಿ ಪ್ರತಿನಿತ್ಯ ನೀರು ಹಾಕಿ ಪೋಷಣೆ ಮಾಡಿ ಬೆಳೆಸಬೇಕೆಂದು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಜಾಯಪ್ಪ ಎಲ್ರವರು ಎಲ್ಲಾ ವಿದ್ಯಾರ್ಥಿಗಳಿಗೂ ಮನಮುಟ್ಟುವಂತೆ ತಿಳಿಸಿದ್ರು. ಈ ಒಂದು ಉತ್ತಮ ಕಾರ್ಯಕ್ರಮಕ್ಕೆ ಗ್ರಾಮದ ಎಲ್ಲಾ ತಾಯಂದಿರು ಶಾಲೆಗೆ ಆಗಮಿಸಿ ಸಸಿಗಳನ್ನ ನೆಟ್ಟಿದ್ದನ್ನ ಪ್ರಶಂಸಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬಿಆರ್ಸಿ ಶಂಕರಪ್ಪ, ಮುನ್ಷಿ ತಿಪ್ಪೇಶ್ ನಾಯಕ್ ಮತ್ತು ಮಕ್ಕಳು ಹಾಜರಿದ್ದರು. ವರದಿ ಕುಳೇನೂರು ಅರುಣ್ ಕುಮಾರ್ ಎ, ಚನ್ನಗಿರಿ.